ಹನ್ನೊಂದು ಗಂಟೆಗೀಗ ಕ್ಲಾಸ್ ಐತಂತೆ.
ಹ್ಞೂ
ಈಗ ಚಪಾತಿ ಸಾಕೆ ಮಾಡಿದ್ದು, ಆಮೇಲೆ ಬಂದು ನಾನು ತಿಂತೀನಿ ಒಂದು ಗಂಟೆ ಹಂಗೆ.
ಹನ್ನೊಂದು ಗಂಟೆ ಕ್ಲಾಸ್ ಇದೆಯಂತ ನಾನು ನಿಂಗೆ ಹೇಳ್ದೆ ತಾನೆ.
ಹ್ಞೂ ಇವಾಗ ಹಾಕಿರೋ ಕ್ಲಾಸು, ಈಗ ಸ್ನಾನಕ್ಕೆ ಹೋಗಿದ್ನಲ್ಲ. ಹ್ಞೂ ಇದು ಹಂಗೆ ಇಟ್ಟಿರೋ, ಆಮೇಲೆ ಬಂದು ತಿಂತೀನಿ ಒಂದು ಗಂಟೆ ಒಂದು.
ಹ್ಞೂ ಎಷ್ಟು ಗಂಟೆಗೆ ಬರ್ತೀಯಾ?
ಹ್ಞೂ
ನಾನು ಡ್ರೈ ಚಪಾತಿ ಮಾಡಿದ್ದೆ, ಗಟ್ಟಿ ಆಗ್ಬಿಡುತ್ತೆ,
ಇರ್ಲಿ ತಗ. ಇದು ಆಮೇಲೆ ನಂಗೆ ಏನಾರು ಆಲ್ಟ್ರೇಷನ್ ಮಾಡು ಅಂತ.
ಆಗಲ್ಲ.
ಗೈಸ್, ನಮ್ಮ ಮಚಾಸ್ ಎಲ್ಲರೂ ಇಲ್ಲೇ ನಿಂತವ್ರೆ. ಅದರಲ್ಲಿ ಈ ಮಚ ಒಂದ್ ಒಂಥರ ಚಂದ, ಜಾನ್ಸಿನ. ಸರಿ, ಈ ಕ್ಲಾಸ್ ಆಯ್ತು, ಬಾಯ್ ಗೈಸ್.
ಬಾಯ್ ಕಣ.
ಅಲ್ಲ, ಈಗ ಆ್ಯಕ್ಚುಲಿ ಈಗ ಕ್ಲಾಸ್ ಐತೆ, ಅವತ್ತು ವ್ಲಾಗ್ ಶುರು ಮಾಡಿಲ್ಲ.
ಇಟ್ಕೊಂಡಿದ್ಯಾ ಸೀಟು? ಡಿ ಡಿ ಸಿ ಒ ಇಟ್ಕೊಂಡಿದ್ಯಾ ಸೀಟು?
ಗೈಸ್ ಗೈಸ್ ಕ್ಲಾಸ್ಗೆ ಬಂದಾಯ್ತಾ ನೋಡಿ. ಆ್ಯಕ್ಚುಲಿ ಒಂದು ಸಬ್ಜೆಕ್ಟಿಂದು ಒಂದು ಹೋಮ್ವರ್ಕ್ ಕೊಟ್ಟಿದ್ರು, ಆದರೆ ನಮ್ಮ ಚಿರಣ್ ಬರೀ ಮತ್ತೆ ಸಾಧುಕಿ ಕಳ್ಸೋನೆ, ನಮ್ಗೆ ಯಾರಿಗೂ ಕಳ್ಸೇ ಇಲ್ಲ. ಅದಕ್ಕೆ ಈಗ ನಾನು ಭವನ್ ಈಗ ಕುತ್ಕೊಂಡೀಗ ಬರೀತಾ ಇದ್ವಿ. ಬರೀ ನನ್ನ ಮಗ ರೆಕಾರ್ಡ್ ಕಳ್ಸೋನೆ, ಹೋಮ್ವರ್ಕ್ ಕಳ್ಸೇ ಇಲ್ಲ ನನ್ನ ಮಗ. ಬರ್ಲಿ ತಡ್ರಿ, ವಿಚಾರಿಸ್ಕೊಳ್ಳೋಣ. ಆರ್ ಅರ್ಮಾನ್, ಕ್ಯಾಲ್ ಚಾಲ್ ಸಬ್ ಬಡಿಯಾ?
Welcome to Chakram Janya Vlogs.
I ಜಮಾ, ಕ್ಯಾಲ್ ಚಾಲ್ ಜಮ್ಯಾ? ಅಬ್ದುಲ್, ಕ್ಯಾ ಲಿಖ್ ರೇ ಹೋ ಮಾ? ಯೂನಿಕ್ಸ್ ರೆಕಾರ್ಡ್. ಪಟೇಲ್ರೇ ಹಾಯ್ ಹೇಳಿ. ಗೈಸ್ ನೋಡಿ, ನಮ್ಮ ಪಟೇಲ್ರದು ಮತ್ತೆ ನಂದು ಐಫೋನ್ ಸೇಮು. ಬಾರಪ್ಪ ಬಾ ಸುಭದಾರ. ನನ್ನ ಮಗನೇ, ಇದೆಲ್ಲ ಕಳಿಸ್ದೆ ಹೋಮ್ವರ್ಕ್ ನಂಗೆ ಡಿ ಡಿ ಸಿ ಓದು ಲಾ.
ನೀನ್ ಕೇಳಲೇ ಇಲ್ಲ.
ರೆಕಾರ್ಡ್ ನಾನೇನು ಕೇಳಿದ್ನಾ? ಆ ರೆಕಾರ್ಡ್ ನಾನು ಕೇ ಹೇಳ್ದಲೇ ಕೇಳ್ದಲೇ ಕಳ್ಸಿದ್ಯಾ ನನ್ನ ಮಗನೇ. ಬರ್ದಾಯ್ತು. ಹ್ಞೂ, ನನ್ನ ಮಗನೇ ಇದೆಯಲ್ಲ ನೀನು. ಯಾರೊಬ್ಬ ಕಮೆಂಟ್ ಹಾಕಿದ್ದ, ಬ್ರೋ ಚಿರಂತ್ನ ನಂಬೇಡಿ, ಅವನು ಸೆಲ್ಫಿಶ್.
ಸೆಲ್ಫಿಶ್ ಅಂತ. ಸೆಲ್ಫಿಶ್ ಸೆಲ್ಫಿಶ್ ಅಲ್ಲ, ಇವನ್ ಕೇಳೋದೇ ಇಲ್ಲ.
ಗೈಸ್ ಕರೆಕ್ಟಾಗಿ ಹಾಕಿದ್ದೀರ.
ಫಸ್ಟ್ ಆಫ್ ಆಲ್ ನೀನ್ ಫೋನ್ ಮಾಡಿದ್ದ, ನಾನೇ ಕಳ್ಸ್ತೀನಿ ಪಾಪ ಅಂತ.
ತಡಿ ಸಾತ್ವಿಕ್ ಕೇಳಿದ್ನಾ? ತಡಿ ಸಾತ್ವಿಕ್ ಕೇಳಿದ್ನಾ? ತಡಿ ತಡಿ ನನ್ನ ಮಗ ಸಾತ್ವಿಕ್ ಕೇಳಿದ್ನಾ?
ಏನಂತ?
ಹೋಮ್ವರ್ಕ್ ಕಳ್ಸು ಅಂತ ಸಾತ್ವಿಕ್ ಕೇಳಿದ್ನಾ?
ಅವ್ನು ಇಂಡೆಕ್ಸ್ ಕಳ್ಸು ಅಂತ ಅದ್ರ ಜೊತೆ ಕಳಿಸ್ದೆ.
ಇಂಡೆಕ್ಸು ಹೋಮ್ವರ್ಕ್ ಕಳ್ಸು ಅಂತ ಹೇಳಿದ್ನಾ? ಹೇಳು ಹೇಳು.
ಒಟ್ನಲ್ಲಿ ನೀನ್ ಒಳ್ಳೆಯವನು, ನನ್ ಕೆಟ್ಟವನು ಅಲ್ವಾ?
ಗೈಸ್, ಈ ಕಮೆಂಟ್ಗೆ ಉತ್ತರ ನಮ್ ಚಿರಂತೆ ಕೊಡ್ತಾನೆ. Chiranth is selfish. I was observe many time, you don't depends on others.
ಏನ?
ಬೋಲಮ್ಮ, ನೀನ್ ಸೆಲ್ಫಿಶ್ ಅಂತೆ.
ನಾನಾ?
ಹಾ, ಕರೆಕ್ಟಾಗಿ ಹೇಳೋರೆ.
ನಾನ್ ನಾನ್ ಸೆಲ್ಫಿಶ್?
ಹಾ, ಇದಕ್ಕೆ ಈಗ ಇದು ಪ್ಲಸ್ ಫೋರ್ ಐತಲ್ವಾ, ಜೀರೋ ಒನ್ ಜೀರೋ ಜೀರೋ ಐತೆ. ಈ ಇದಕ್ಕೆ ನಾವು ಮೈನಸ್ ಫೋರ್ ಕೊಟ್ರು ಅಂದ್ರೆ ಇದನ್ನ ಉಲ್ಟಾ ಚೇಂಜ್ ಮಾಡ್ಬೇಕು ತಾನೆ ಹಿಂಗೆ ಹಿಂಗೆ. ಓ ನೋಡಿ ಮತ್ತೆ ಹ್ಞೂ ಅಂತ. ಗೈಸ್, ನಾನು ಚಿರಂತಿಗೆ ಬೇಜಾರ್ ಮಾಡಿದ್ನಂತೆ ಫುಲ್. ಅವನ್ಗೆ ಅವನ್ ಅವನೇನೋ ಕೆಟ್ಟವನಾಗಿ ತೋರ್ಸಿದ್ನಂತೆ ನಾನು ಚಿರಂತ್ನ. ಹೇಳ ಚಿರಂತ್, ಕೆಟ್ಟವನಾಗಿ ತೋರ್ಸಿದ್ನ? ಮಾತಾಡು.
ಗೈಸ್, ಆಮೇಲೆ ಆಮೇಲೆ ಮಾತಾಡೋಣ. ಈಗ ಆಕ್ಚುಲಿ ಒಂದು ಕ್ಲಾಸ್ ಐತೆ. ಆ ನಮ್ ಚಿರಂತು, ಚಿರಂತ್ ಹಾಯ್ ಹೇಳು.
ಮ್ಯಾಮ್ ಮ್ಯಾಮ್
ಕರೀತೀಯ ಮ್ಯಾಮ್ನ?
ಮ್ಯಾಮ್ ನೋಡ್ತಾರೆ.
ನೋಡ್ಲಿ ಬಿಡು, ಅವ್ರಿಗೂ ಹಾಯ್ ಹೇಳ್ಸು.
ನಾನೇ ಕೇಳಿಸ್ತೀನಿ ನಂದ ಚಾನಲ್ ವ್ಲಾಗ್.
ನಂದಂದ್ಮೇಲೆ ಎಲ್ಲ ನಿಂದು, ನಿಂದಂದ್ಮೇಲೆ ಎಲ್ಲ ನಂದು. ಇದು ಫ್ರೆಂಡ್ಶಿಪ್ಪು ತಿಳ್ಕ.
ಇಲ್ಲ ಇಲ್ಲ, ನೀನು ಅವಾಗ ಬಂದಲ್ಲ ಕ್ಲಾಸ್ಗೆ, ಮ್ಯಾಮ್ ಬಂದ್ರ ಅಂತ ಯಾರಿಗೆ ಕೇಳಿದ್ದಲ್ಲ ನೀನು?
ಹಾ ಪ್ರಥಮ
ಪ್ರಥಮ್ಗ. ನಾನು ಅವಳಿಗೆ ಅನ್ಕೊಂಡ್, ಅವಳು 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 ಅನ್ಕೊಂಡ್ ನೆಗಾಡ್ತಿದ್ಲಾ
ಇವನು ಯಾರೋ ಹುಡ್ಗಿ.
ಯಾರು?
ಇವಳು,
ಏ ಇಲ್ಲ ಇಲ್ಲ,
ಏ ಇಲ್ಲ, ಅದೆಲ್ಲ ಬಿಡು, ಬಾಯಿಗೆ ಮನೆಗೆ.
ಅದಕ್ಕೆ ನಾನು ಅಯ್ಯ ಇಲ್ಲ
ಗೈಸ್ ನೋಡಿ, ಭವನ್ ನಮ್ಮ ಮನೆಗೆ ಬರೋದೇ ಇಲ್ಲ ಗುರು. ಬಡವ್ರ ಮನೆಗೆ ಹಿಂಗೆ ಬರೋದೇ ಇಲ್ಲ.
ಬಡವ್ರ ಮನೆ
ಸರಿ,
ಅಲ್ಲ ಬಾ, ಒಂದೆರಡು ಪೀಸ್ ತಿನ್ನುವಂತೆ ಅಂದ್ರೆ ಮತ್ತೆ ಈಗ ಎಲ್ಲಿಗೆ
ಏ ಇಲ್ಲ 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 ಇಲ್ಲ,
ನೋಡ, ನನಂಗೆ ಕರೆಯೋದು ಇಲ್ಲ ಯಾರು.
ಹೋಯ್ತಿದ್ಯಾ?
ಹಿಂಗೆ ಹಿಂಗೆ ಹೋಗ್ಬಿಟ್ಟು ಅಲ್ಲೋಗ್ಬಿಟ್ಟು ಹಬ್ಬದಲ್ಲಿ ಸಿಗ್ತಾನೆ
ಅಲ್ಲ ನಿನ್ನನ್ ಯಾಕ್ಲಾ ಕರೀಲಿ?
ಹಾ ನೋಡಿಲ್ಲಿ.
ಹೋಗೋದು ಸಾಕು.
ಅಲ್ಲ ನಿನ್ನನ್ ಯಾಕೆ ಕರೀಲಿ? ನೀನ್ ಬಂದ್ರೆ ಬರೀ ಫೋನ್ ಇಟ್ಕತೀಯ ಅಲ್ಲ, ನಮ್ಮನೆ ಹತ್ರನೂ ಬಂದ್ರೆ ಮಾತಾಡ್ಸಲ್ಲ, ಬರೀ ಫೋನಲ್ಲೇ ಕುಡ್ತಾ ಇರ್ತೀಯ.
ಹ್ಞೂ ಕಣಪ್ಪ.
ಇವಾಗ ಇವತ್ತು ಮುಗೀತು ಅನ್ಸುತ್ತೆ ಫೋನು.
ಯಾಕೆ
ಇವತ್ತು ಬೆಳಿಗ್ಗೆ
ಯಾಕೆ ಬ್ರೇಕಪ್ಪ ಸತಿ?
ಇಲ್ಲ ಏ ಯಾರ್ಲ ಬ್ರೇಕಪ್ಪು?
ಸ್ವಲ್ಪ ಡೀಲ್ ನಡೆಸ್ತಿದ್ದ, ಮುಗೀತು. ಐದು ಕೋಟಿ ಡೀಲ್ ಮುಗೀತು, ಇವಾಗ ಸಿಗಲ್ಲ ಐದು ಕೋಟಿ ಅಂತ ಗೊತ್ತಾದ್ಮೇಲೆ ಸುಮ್ಮನೆ ಆಯ್ತಂತ ಸ್ವಲ್ಪ ದಿನ.
ಐದು ಕೋಟಿ ಇಲ್ಲ, ಆರು ಕೋಟಿ.
ಅದ್ರಲ್ಲಿ ಅದ್ರಲ್ಲಿ ಮೂರು
ಆರು ಕೋಟಿ
ಆರು ಕೋಟಿ.
ಕೋಟಿ ನಂಗೆ ಬಾರ್ಲಲ್ಲ. ನಂಗೂ ಮನೆಗೆ ಒಬ್ನೇ ಹೋಗಕ್ ಬೇಜಾರ್ ಕಣ್ಲ.
ಹೆಂಗ್ ಹೇಳ್ದ ಗೊತ್ತಾ?
ಹಾ ಹೆಂಗೆ ಮದ್ವೆ?
ಮದುವೆ ಆದ್ಮೇಲೆ
ಹಾ ಹೇಳ್ಬಿಡು ಇನ್ನೂ. ಗೈಸ್ ನಿಜ ಮನೆ ಮನೆಗೀಗ ಹೋಗಕ್ಕೂ ಬೇಜಾರು, ಮತ್ತೆ ಬರಕ್ಕೂ ಬೇಜಾರು.
ಬೇಡ ಅಂದ್ರೆ ಬರ್ತೀನಿ, ನೀನ್ ಬೇಡ ಅಂದ್ರೆ ಬರ್ತೀನಿ.
ಲೈಫ್ ಲೈಫ್ ಲೀಡ್ ಮಾಡಕ್ಕೆ ಬೇಜಾರ ಹಂಗಾಗ್ಬಿಟ್ಟೈತೆ.
ಮತ್ತೆ
ನಿನ್ ತರ ಇದ್ರೆ ಲೀಡ್ ಇಲ್ಲ, ಏನೇ ಇಲ್ಲ.
ಅಲ್ಲ ಇವನ್ ತರ ಇದ್ರೆ ಯಾಕ್ಲ?
ಏನೋ ನಡೆಸ್ತಾನದ
ಅವನೇ ನಡಿಲ್ಲ, ಏನ ನಡೆಸಿದ್ಯಾ
ಯಾವ ನಡೆಸ್ತಿದ್ದೀನಿ ತಂಗಿ, ಅಕ್ಕ ತಂಗಿ.
ಹೇಳ, ಇರ್ಲಿ ಪರವಾಗಿಲ್ಲ.
ಈಗ? ಅಲ್ಲ ಈಗೇನ್ ಹುಡ್ಗಿರ್ ಮ್ಯಾಟ್ರ್ ಏನಾರು ಬಂತಾ?
ಏ ಇಲ್ಲ,
ನೀನಾಗೆ ಹೇಳ್ದೆ.
ನಾನೇನೇ ನಡೆಸ್ತಿಲ್ಲ.
ಗೈಸ್ ನಮ್ ಭವನ್ ಏನೋ ನಡೆಸ್ತವನೆ, ಕಮೆಂಟಲ್ಲಿ ಹಾಕಿ. ನೆಕ್ಸ್ಟ್ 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 ವ್ಲಾಗಲ್ಲಿ ಅದಕ್ಕೆ ಕೇಳೋಣ. ಗೈಸ್ ನೀವೇನೇನು ಕಮೆಂಟಲ್ಲಿ ಕ್ವಶನ್ ಹಾಕ್ತೀರಾ ಅದನ್ನ ಡೈರೆಕ್ಟು ಇವ್ರ ಕೈಯಲ್ಲೇ ಕೇಳ್ಸೋಣ. ಅದಕ್ಕೆ ಏನಾರು ಈ ಸಲ ಭವಾನಿ ಕಮೆಂಟ್ ಹಾಕಿ.
ಸಾತ್ವಿಗೆ ಯಾಕೆ ಏನಕ್ಕೆ ಇವತ್ತು ಬೇಜಾರಲ್ಲಿದ್ದ ಅಂತ
ಅವನಲ್ಲಿ ಬೇಜಾರಲ್ಲ, ಅವನೇ ಅವನೇ ಆರಾಮಾಗಿ ಅವನೇ ಖುಷಿ ಖುಷಿಲೇ ಬೈತಾ ಕೂತಿದ್ದ
ಬೇಜಾರೇ ಇಲ್ಲ, ಖುಷಿ ಖುಷಿ.
ಖುಷಿ
ಯಾರಿಗೋ ಫೋನಲ್ಲಿ. ಭವನ್ ಆಯ್ತಾ, ನೆಕ್ಸ್ಟ್ ಕ್ವಶನ್ ಹಿಂಗ್ ಹಾಕ್ತಾರೆ, ನೀನ್ ಆನ್ಸರ್ ಮಾಡ್ಲೇಬೇಕು. ಗೈಸ್ ಕಮಾನ್, ಕ್ವಶನ್ ಹಾಕಿ ಕಮೆಂಟಲ್ಲಿ.
ಏನು
ಸುಮ್ಮನಿರಲ್ಲ. ಏನ್ ಏನ್ ನಿಂತಿದೆ?
ನಿಂತಿರಂಗ್ ಕಾಣಿಸ್ತಿಲ್ವಾ ಒಂದು?
ಗೈಸ್ ನಮ್ ಚಾಕ್ಲೇಟ್ ಬಾಯ್ ಬಂದ ಅಲ್ಲ, ನಮ್ಮ ಅಲ್ಲ ನಿಮ್ಮ ಚಾಕ್ಲೇಟ್ ಬಾಯ್.
ಅದು ನಿಂತೈತಂತೆ, ಅದಕ್ಕೆ ಕವರ್ ಮಾಡ್ಕೊಂಡಿರೋದು.
ಸುಮ್ಮನಿರ್ಲ.
ಏ ಎಲ್ಲ ಕ್ಲಾಸ್ ಇತ್ತಾ?
ಕೈ
ಇವನ್ಗಿರ್ಲಿಲ್ಲ,
ಮುಗೀತಾ ಈಗ?
ಕೈ ಕಡಿಸುತ್ತೆ.
ನಂಗಿತ್ತು. ಹ್ಞೂ,
ಈ ಬಿಡು. ಅಲ್ಲ ಈಗೇನ್ ಇವತ್ತು ಜಿಮ್ಮಿಗೆ ಬರ್ತೀಯ ಅನ್ಕತೆ?
ಯಾಕೆ ಲೋ, ನೀನ್ ದೇವರಣ್ಣೆ, ನೀನ್ ನೀನ್ ಹೋಗೋದು ನನಗೆ ಕೊಟ್ರೆ ಹೃತಿಕ್ ರೋಷನ್ ಆಗಿರುವಾಗ ದೇವರಣ್ಣೆ ಸುಳ್ಳು ಹೇಳ್ತಿಲ್ಲ.
ದೇವ್ ಫೋನ್ ಮಾಡ್ತಾನೆ ತಡಿ.
ಏಯ್ ಬಿಡ, ಅವ್ನು ಅವ್ನ್ ಪರ್ಸ್ ಪರ್ಸ್ನಲ್ ಪ್ರಾಬ್ಲಮ್.
ಹೇಳ.
ಹೆಂಗ ಅನ್ನೋದು?
ಎಲ್ಲಿದ್ಯಾ? ಕಟ್ಟಿಂಗ್ ಮಾಡ್ಸ ನೋಡು, ರಾತ್ರಿ ಹೋಗೋಣ ಕಟ್ಟಿಂಗ್ ಮಾಡ್ಸಕ್ಕೆ ಒಂಬತ್ತುವರೆ ಹಂಗೆ.
ಹೊರಟ್ವಿ.
ಕ್ಲಾಸ್ ರೂಮ್ ಅಲ್ಲಿ ರೇಗಿಸ್ತಿದ್ರಂತೆ, ಅದಕ್ಕೆ ಅಣ್ಣ ರಾತ್ರಿನೇ ಹೋಗಿರೋದ್ ಕಟ್ಟಿಂಗ್ ಮಾಡ್ಸಕ್ಕೆ.
ಏನಕ್ಕೆ ಚೆನ್ನಾಗೇ ಕಾಣಿಸ್ತಿದ್ನಲ್ಲ?
ಅವ್ರಮ್ಮ ಭಿಕ್ಷುಕನ್ ತರ ಕಾಣ್ತಿದ್ಯಾ ಅಂದ್ರಂತೆ.
ಅವ್ರ ಅಮ್ಮ ಅಂದಿದ್ದ ಅಮ್ಮ ತೆಲು ನಮ್ ಕಾಸಲ್ಲಿ ಹಂಗೆ ಹೇಳ್ತಿದ್ರು ಅಂದ.
ನಮ್ಮಮ್ಮನ ಹೇಳಿದ್ರು, ಕ್ಲಾಸಲ್ಲೂ ಹೇಳಿದ್ರು, ಭುವನ್ ಕುಡ್ಕ ತರ ಕಾಣ್ ಕುಡ್ಕ ಅಂದ.
ಭುವನ್ನು
ನಮ್ಮಮ್ಮ ಭಿಕ್ಷುಕ ಅಂದ್ರು. ಸರಿ ಆಯ್ತು, ಅದಕ್ಕೆ ಹೋಗಿ ಹೆರ್ಸ್ಬಿಟ್ಟೆ.
ಇವಾಗ ಬಿಸ್ನೆಸ್ ಮ್ಯಾನ್ ಆಫೀಸ್.
ಇವಾಗ ನೋಡ ಹೆಂಗೆ ಹೆಂಗೆ ಬಿಸ್ನೆಸ್ ಅಲ್ಲ, ಒಳ್ಳೆ ಈ ಬಾಕ್ಸರ್ ತರ ಕಾಣ್ತಾನ ಕಣ, ಬಾಕ್ಸರ್ ಬಾಕ್ಸರ್ ನಿಜ seriously.
ಏ Bhuvan,
Thank you thank you. ನೆನ್ನೆ ಶೋಲ್ಡರ್ ಹೊಡೆದ ಆಮೇಲೆ.
ಶೋಲ್ಡರ್ ಟ್ರೈಸಿಪ್ಸ್ ಫುಲ್ ಒಳ್ಳೆ ವರ್ಕೌಟ್ ಆಯ್ತು.
ನೀನ್ ನೀನ್ ಇಲ್ಲ, ನೀನು ಯೂಸ್ಲೆಸ್ ಫೆಲ್ಲ ನೀನು.
ಮುಟ್ಲಾ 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 ಏನಿದೆ ಇದು?
ಏನು ಏನು ಏನಿದು ನಂದು ಐತ್ ನೋಡು, ಮುಟ್ಟು. ಹಾ ನೋಡಿಲ್ಲಿ.
ಲೋ ಚಿರಂತ್ ಲೋ, ಬೀಳ್ತಿದ್ದೆ ಮಗನೇ. ಬಾಯ್. ಐ ನಡೀಲ ಆ ಕಡೆ. ಅಮ್ಮ ಚಪಾತಿ ಮಾಡ್ತಿದ್ಯಾ? ಈ ಸದ್ಯ ನಮ್ಮಮ್ಮ ಚಪಾತಿ ಮಾಡ್ತವ್ರೆ. ಚಪಾತಿಗೆ pepper pepper chicken. Guys chapati ready. Chapati ಮತ್ತು ಚಿಕನ್. ಅಪ್ಪ ಹೊಟ್ಟೆ ಬೇರೆ ಹಸ್ತಿತ್ತು.
ಗೈಸ್, ಇದು two in one two in one like I D ಕಾರ್ಡಿಗೆ ಇದು ಸಿಗಿಸ್ಕೋಬೋದು ನೋಡಿ. ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಇದು ಈ ಕೀ ಬಂಚು. ಸೊ ಈ ಕೀ ಬಂಚಿನ ಪ್ರೈಸ್ ಬಂದು ಜಸ್ಟ್ ಟೂ ಹಂಡ್ರೆಡ್ ರುಪೀಸ್. ಯಾರಿಗೆ ಬೇಕು ನನಗೆ ಡಿ ಎಮ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ
ಬೇಡ, ನೀನು ನಿನ್ನ ನಂಬರ್ ಕೆಳಗಡೆ ಹಾಕಿರ್ತೀನಿ ತಗ.
ನಂಬರ್ ಹಾಕಿರೋ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತಾನೆ.
ಹ್ಞೂ
ಸೊ ಯಾರಿಗೆ ಬೇಕಿದ್ದು ಹೇಳಿ. ಚಕ್ರಮ್ ಇವನೇ ಬಂದು ನಿಮ್ಮ ಮನೆ ಹತ್ರ <laughs> ಡೆಲಿವರಿ ಮಾಡಿ ಹೋಗ್ತಾನೆ.
ನಾನಲ್ಲ, ಚಿರಂತ್ ಚಿರಂತ್ ಭವನ್.
ಚಿರಣ್ ಬರ್ತಾನೆ, ಚಿರಂತ ಮತ್ತು ಭವನ್ ಕಳಿಸ್ತೀನಿ ಇದನ್ನ ಡೆಲಿವರಿ ಮಾಡೋಕ್ಕೆ. ಸೊ ನೋಡಿ, ಬರೀ ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ, ಜಾಸ್ತಿ ಏನು ಕೇಳಲ್ಲ. ಎರಡು ಸಾವಿರ ಏನಿಲ್ಲ ಇದು, ಬರೀ ಎರಡು.
ಅದು ಕ್ಲೀನಾಗಿ ಕ್ವಾಲಿಟಿ ಎಲ್ಲ ತೋರಿಸು.
ನೋಡಿ ಮೆಟಲ್ ನೋಡಿ ಗೈಸ್, ನಿಮ್ ತೋರಿಸಿಲಿ ನೋಡಿ, metal guys, metal pure. Chiranth Chiranth Chiranth, ಇದು ಬೇಕಾ? ಟೂ ಹಂಡ್ರೆಡ್ ರುಪೀಸ್ ಬೇಕಾ ಗೈಸ್? ಇದು ಬೇಗ ಸೇಲ್ ಆಗತ್ತೆ. ಸೊ ಬರೀ ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ. ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತಾನೆ, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ಗೈಸ್.
ಗೈಸ್ ನಮ್ಮ ಭವನ್ ನಮ್ಮ ಸಾಧುಕಿನ ಪ್ರಾಡಕ್ಟ್ ತಗೊಳಕ್ಕೆ ಒಪ್ಕೊಂಡವನೆ. ನಾಳೆ ವ್ಲಾಗಲ್ಲಿ ನೋಡಿ ಹೇಳ್ತಾನಂತೆ,
ಅದಕ್ಕೆ ನೀವು ನೀವು ಟ್ರೈ ಮಾಡಿ.
ಪ್ರೋತ್ಸಾಹಿಸಿ.
ಕಾಂಪಿಟೇಷನ್ ಸ್ಟಾರ್ಟ್ ಆಗಿದೆ ನೋಡಿ. ಇವಾಗ ನಾನು ಇಲ್ಲಿ ನೀವು ತಗೊಳ್ಳಿಲ್ಲ ಅಂದ್ರೆ ನಾನು ತಗೋತೀನಿ.
ಇಲ್ಲ ಸ್ಟಾಕ್ ಇಟ್ಟೊಂದ್ಬಿಡು, ಏನ್ ತೊಂದ್ರೆ ಇಲ್ಲ.
ಒಂದ್ ಇಪ್ಪತ್ತು ಇಪ್ಪತ್ತೈದು ಇದೆ.
ಚಿರಂತ್ ಒಂದು ಆರ್ಡರ್ ಮಾಡೋಣ. ಬಾಯ್ ಕಣ ಹರ್ಷೇಲ್. ಲೋ ಟೈಮು ನಾಲ್ಕು ಕಾಲು. ಅರುಣ್ಸ್ಗೋ ನಾನು ಕೋಂತೀನಿ ನಾನು ಬಾ, ನನ್ ನಂದೇ ಟ್ರೀಟ್. ಬಾರ್ಲಾ ಬಾವ್ ನೀನು.
I've been making moves like a ninja.
Guys ನೋಡಿ, ಐಸ್ ಕ್ರೀಮ್ ತಿನ್ನೋಣ ಅಂತ ಬಂದ್ವಿ ಅರುಣ್ಸ್ ಐಸ್ ಪಾಯಿಂಟ್ ಹತ್ರಕ್ಕೆ. ನೋಡಿದ್ರೆ ಕ್ಲೋಸು.
ಭವನ್ ಬೇರೆ ಎಲ್ಲಿ ಸಿಗುತ್ತೆ ಐಸ್ ಕ್ರೀಮು?
ಸಖತ್ ಬೇಜಾರಾಯ್ತು ಗುರು, ಇಷ್ಟೆಲ್ಲ ದೂರ ಬಂದ್ಬಿಟ್ಟು. ಹಾ ಗೈಸ್ ನೋಡಿ, ಜಸ್ಟ್ ಮಿಸ್ಸು ಗುರು.
ಇಲ್ಲಿ ಇಲ್ಲಿ ಇಲ್ಲಿ
ಈಗ ಮತ್ತೆ ಹೋಯ್ತಿದ್ವಿ, ನೋಡಿದ್ರೆ ಓಪನ್. ಅಂದ್ರೆ ಈಗ ಜಸ್ಟ್ ಓಪನ್ ಮಾಡೋರೆ. ಅಂಕಲ್ ಇವಾಗ ಜಸ್ಟ್ ಓಪನ್ ಮಾಡಿದ್ರಾ?
ಅನ್ಕಂಡೆ.
ಅಂಕಲ್ ಮೂರು ಕೋನ್ ಕೊಡಿ ಅಂಕಲ್. ಯಾವುದು ನಿಂಗೆ ಭವನ್? ಅಂಕಲ್ ಎರಡು ಕಾಫಿ ಒಂದು ಬಟರ್, ಇದು black currant.
I could play it cool like I'm winter, I can make it rain like a cash tsunami.
Snap ಹಾಕಲ್ವಾ?
ಹಾಕಿದ್ದೀನಿ, ಬೆಳಗ್ಗೆ ಹಾಕಿದ್ದೆ.
ಹಾಂ
Wanna slip and slide, we can link up. Working all the time, make you duller.
Guys, ಎಲ್ಲ ಐಸ್ ಕ್ರೀಮ್ ಎಲ್ಲ ತಿಂದಾಯ್ತು. ಸೊ ಚಲೋ, ಈಗ ಮನೆಗೆ ಹೋಗೋಣ.
ನಾಳೆ ಸ್ಪೆಷಲ್ ಕ್ಲಾಸ್ ಎಷ್ಟು ಗಂಟೆ ತನಕ ಇರೋದು?
ನೀನು ಫಿಲಮ್ಗೆ ಹೋಗ್ಬೇಕಂತ ಹೇಳು, ಹಿಂಗ್ ನಾಟಕ ಎಲ್ಲ ಆಡ್ಬೇಡ.
ಯಾವ
ಸ್ಪೆಷಲ್ ಕ್ಲಾಸು ಮೋಸ್ಟ್ಲಿ ನಾಲ್ಕು ಗಂಟೆ ಇಲ್ಲ ಐದು ಅನ್ಸುತ್ತೆ, ಐದು. ಬಾ.
ಹತ್ತು
ಸರಿ ಭವನ್ ಬರದ ಮತ್ತೆ? ನೋ ಭವನ್ ಬಾರ್ಲ, ಕ್ರಿಕೆಟ್ ಆಡ್ಕೊ ಹೋಗುವಂತೆ ಮನೆ ಹತ್ರ.
ಎಲ್ಲಿ ಯಾರು ಆಡ್ತೀರಾ?
ಈಗ ಈಗ ತಡಿ, ಈಗ ನಾವು ಆಡ್ರೆ ನೀನು ಬರ್ತೀಯಾ?
ಎಷ್ಟ್ ಎಷ್ಟ್ ಜನ ಆಡ್ತೀರಾ?
ನಾನು ಸಾತ್ವಿಕ್ ಅಲ್ಲಿ ಉತ್ತಮ್ ಫ್ರೆಂಡ್ಸ್ ಎಲ್ಲರೂ ಬರ್ತಾರೆ.
Be a student, try to make a dollar. Wanna live life like I'm on vacation. Gotta get those good vibrations. Oh, I glowing so bright, I'm
ಇದೇನಾ ಕ್ರಿಸ್ಮಸ್ ಸಾಂಗ್?
ಮಾಧ್ಯಮ.
ಮಲ್ಲಪ್ಪನ ಬೆಟ್ಟಕ್ಕೆ ಹೋಗಿ.
ಕ್ಯಾಮ ಕಾಲೇಜ್ಗೆ ಹೋಗಿಲ್ಲ?
ಏನು ರಜಾ ಅಂತ ಹೇಳಿ ಸರಿ ಇದೆ.
ರಜಾನಾ? ಮತ್ತೆ
ಗೊತ್ತಿದ್ರು ನಾಟಕ ಆಡೋದು.
ಸೇ ಇಲ್ಲ, ನಂಗೆ ನಿಜ ಮರ್ತೋಗಿತ್ತು ಕಣ. ಅಲ್ಲ ಕಣ್ಲ, ರಜಾ ಇತ್ತಾನೆ ಮತ್ತೆ ಓದ್ಕೋಬೇಕು ತಾನೆ. ಬಾ ನಡಿ, ಮಲ್ಲಪ್ಪನ ಬೆಟ್ಟಕ್ಕೆ ಹೋಗಿ ಬರೋಣ.
ಸುಮ್ಮನೆ ಬಂದಿದ್ದು ಬರಲ್ಲ.
ಹಾಕ್ಸ್ಲ ನೀನು? ಹಾ
ಹೋಗ್ಬೋದು, ಬರಕ್ಕಾಗಲ್ಲ ಗುರು.
ಗೈಸ್, ನಮ್ಮಮ್ಮ ಈಗ ಇಲ್ಲಿ ಕಾಫಿ ಮಾಡೋರೆ, ಕಾಫಿ ಮತ್ತು bread.
going solo. I'm riding high and it's just closer. Loving what I do, and I know nothing gets me down, 'cause I can turn it round like wanna have a party, let it all hang
guys, direct ಜಿಮ್ಮಿಗೆ ಬಂದೆ. ಮನೇಲಿ ಮಿಲ್ಕ್ಶೇಕೆಲ್ಲ ಕುಡ್ದಾದ್ಮೇಲೆ ಈಗ ಆ್ಯಕ್ಚುಲಿ ಈಗ ಜಿಮ್ ಸ್ವಲ್ಪ ಖಾಲಿ ಹೊಡಿತೈತೆ, ಏನೋ ಒಂದು ಮೂರು ಜನ ಬಂದಿರ್ಬೇಕಷ್ಟೇ. ಇನ್ನೇನು ಒಂದೆರಡು ದಿನದಲ್ಲಿ ನ್ಯೂ ಇಯರು, ಅಲ್ಲಿ ಇಲ್ಲಿ ಪಾರ್ಟಿಗಂತ ಹೋಗಿರ್ತಾರೆ. ಸೊ ಇವತ್ತು ಲ್ಯಾಟ್ಸ್ ಹೊಡಿತಿದ್ದೀನಿ, ಲ್ಯಾಟ್ಸ್ ಬ್ಯಾಕ್. ನಮ್ಮ ಅವನೀಶ್ ಇವತ್ತು ಬಂದಿಲ್ಲ. ಚಲೋ, ಯಾರೇ ಬರಲಿ ಯಾರೇ ಬಿಡಲಿ, ನಾವು ಬರೋಣ. ಅಲ್ಲ ಗುರು, ಜಿಮ್ಮು ಮುಗಿಸ್ಕೊಂಡು ಡೈರೆಕ್ಟ್ ಹಂಗೆ ಸ್ವಲ್ಪ ಸ್ಟೇಡಿಯಮಲ್ಲಿ ಹೋಗಿ ಕುತ್ಕೊಳ್ಳೋಣ ಅನ್ಕಂಡೆ. ಬಟ್ ಇಲ್ಲಿ ನೋಡಿದ್ರೆ ಯಾವನಂದರೆ ಯಾವನೂ ಇಲ್ಲ, ಬರೀ ನಾನು ಒಬ್ಬನೇ ಇಲ್ಲಿ ಒಳಗಡೆ. ಸೊ ಸುಮ್ಮನೆ ಬೇಡ ಅನ್ಕೊಂಡು ಈಗ ವಾಪಸ್ ಹೋಗ್ತಿದ್ದೀನಿ. ಸೊ ಚಲೋ, ಈಗ ಡೈರೆಕ್ಟ್ ಈಗ ನಾವು ಮನೆ ಕಡೆಗೆ ಹೋಗೋಣ. ಇಲ್ಲಿ ಒಬ್ಬನೇ ಬಂದರೆ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅನ್ಕಂಡೆ. ಅಂದರೆ ಬೇರೆಯವರು ಸ್ವಲ್ಪ ಜನ ಬರ್ತಿದ್ರು ಮುಂಚೆ ಎಲ್ಲ. ನಾನು ಸಂಜೆ ಹೊತ್ತು ಇಲ್ಲಿ ಬರ್ತಿದ್ನಾ, ಸೊ ಅವಾಗ ಸ್ವಲ್ಪ ಜನ ಆದರೂ ಇರ್ತಿದ್ರು. ಬಟ್ ಇವಾಗ ಜಾಸ್ತಿ ಜನನೇ ಇಲ್ಲ. ಅದು ಅಲ್ಲಿ ಒಳಗಡೆ ಹೋಗಿ ಕುತ್ಕೊಳ್ಳೋಣ ಸ್ವಲ್ಪ ಹೊತ್ತು. ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ, ಒಂಥರ ಯೆಲ್ಲೋ ಕಲರ್ ಲೈಟು. ಸೊ ಅದೆಲ್ಲ ನೋಡಿದಾಗ ಒಂಥರ ಚೆನ್ನಾಗಿರುತ್ತಾ. ಸೊ ಅದಕ್ಕೆ ಈಗ ಯಾರು ಇಲ್ಲ, ಬನ್ನಿ ನಮ್ಮ ನಮ್ಮ ಪಾಡಿಗೆ ಈಗ ಮನೆ ಕಡೆಗೆ ಹೋಗೋಣ. ಗೈಸ್, ನಮ್ಮ ಅಣ್ಣನೋ ಬೈಕು ತಗಳ ಅಂತದ್ ನೋಡ್ಬೇಕು. ಎಂಥದ್ದು ಐವತ್ತೆಂಟು ಲಕ್ಷದ ಮೊಚ್ಚು.
ಏಯ್, ನಾನೆಲ್ಲಿ
ತಡಿ, ತಗಳ ಎಂತದೋ ತಗ.
ಅಲ್ಲಿ ಬಂತು, ಅದಕ್ಕೆ ಸುಮ್ಮನೆ ನೋಡಿದೆ.
ನಿನಗೆ ಕರೆಕ್ಟಾಗಿತ್ತೆ ಸ್ಪೆಂಡರು.
ಕುತ್ಕ, ಹಿಮಾಲಯನ್ ಸಾಕು, ಹಿಮಾಲಯನ್.
ಕುಳ್ಳಿ ಕಾಲು ಹಿಡ್ಕಕ್ಕಲ್ಲ ನಿನಗೆ ಅಂತವೆಲ್ಲ.
ಏ ನೀನು ಸುಮ್ಮನೆ, ನೀನು ಹಂಗೆಲ್ಲ ವಿಡಿಯೋ ಮಾಡ್ಬೇಕಾರೆ ಹಂಗೆಲ್ಲ ಹೇಳ್ಬೇಡ ನೀನು.
ಸುಮ್ಮನಿರ ಸುಮ್ಮನಿರ ಸುಮ್ಮನಿರ, ನಿಂಗೆ ಗೊತ್ತಲ್ಲ ಕಟ್ ಮಾಡೋದು ಮಾಡ್ಕೊಂಡು.
ಗೈಸ್, ಹಿಮಾಲಯನ್ ಏನು ಮಾಡೋದು ಹೇಳಿ? ನಾಳೆ ಬುಕ್ ಮಾಡೋದಾ, ನ್ಯೂ ಇಯರಿಗೆ ಬಿಡ್ಸೋದಾ?
ಹ್ಞೂ, ಇಟ್ಟಿದ್ಯಾ ದುಡ್ಡಲ್ಲಿ ದುಡ್ದು
ದುಡ್ಡೇನ ಬಿಡುಗುರು.
ಸತ್ಯ ನಿಮ್ಮ ಮಾವನ ಮನೆಯಿಂದ ತಾತನ ಮನೆಯಿಂದ
ಮಾವನ ಮನೆಯನ್ನಕ್ಕಿನ್ನೂ ಹುಡುಗಿನೇ ಸಿಕ್ಕಿಲ್ಲ. ಹುಡುಗಿ is on the way.
ಬಿಡುಗ. ಹುಡುಗಿ ಸಿಕ್ಕಾದ್ಮೇಲೆ ಹುಡುಗಿ ಮನೆಯಿಂದ ವರದಕ್ಷಿಣೆ ತಗೊಳ್ಳೋಣ.
ಅಲ್ಲ, ಹುಡುಗಿ is on the way ಅಮ್ಮ. ಅಂದ್ರೆ ಏನು ಹೇಳು ಅಮ್ಮ?
ನಿನ್ ನಿನ್ ಕಾರ್ ಕೊಡ್ಸು ಹುಡುಗಿ ಮನೆಗೆ.
ಏಯ್ ತಡೆ, ಹುಡುಗಿ is on the way ಏನಂಗಂದ್ರೆ ಹೇಳು.
ಹ್ಞೂ, ಹುಡುಗಿ ಸಾಂದವೆ ಅಂದರೆ ಎಲ್ಲೋ ಹುಟ್ಟವಳೆ ಅಂತ.
ಆ, ಅಲ್ಲ, ಹುಡುಗಿ is on the way.
ಅಂದ್ರೆ ಹುಡುಗಿ ರೋಡಲ್ಲಿ ಐತೆ ಅಂತ.
ಕರೆಕ್ಟ್ ಮಗನೇ, ಕರೆಕ್ಟ್.
ಅಯ್ಯ ಅಲ್ಲ, ಅಯ್ಯ ಅಮ್ಮ ನೀನ್ ಅಮ್ಮ ನೀನ್ ಹೇಳಮ್ಮ, ಹುಡುಗಿ is on the way.
ಹುಡುಗಿ ರೋಡಲ್ಲಿ. ಓದು ಫಸ್ಟು, ಓದಿ ಅನ್ನಕ್ಕೊಂದು ದಾರಿ ಮಾಡ್ಕೊಳ್ಳಿ.
ಅಮ್ಮ ಓದ್
ಹೆಂಡ್ತಿ ಮಕ್ಕಳು ಸಾಕಂಗಿರ್ಬೇಕು.
ಅನ್ನಕ್ಕೇನು? ಹ್ಞೂ, ಅದಕ್ಕೆ ಫಸ್ಟ್ ಮದುವೆ ಆಗಬೇಕು.
ಅವರು ನಿಮ್ಮ ಸಾಕಂಗಲ್ಲ, ನೀವು ಅವ್ರು ಸಾಕಂಗಿರ್ಬೇಕು.
ಮದುವೆ ಆದ್ಮೇಲೆ ಸಾಕೋದು.
Out. Come on, let me show you what it's all about. Like, whoa, whoa. I like it better when we all get loud. I feel the goodness all around, all around. Like, whoa, whoa. I'm feeling good now.